ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ ಪಾಠ ಆಧಾರಿತ ಮೌಲ್ಯಾಂಕನ L B A ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಆರನೇ ತರಗತಿ ಪ್ರಥಮ ಭಾಷೆ ಕನ್ನಡದ ಮೊದಲ ಪಾಠ ದೊಡ್ಡವರ ದಾರಿ ಪಾಠದಲ್ಲಿ ಹದಿನೈದು ಪಠ್ಯದ ಪ್ರಶ್ನೆಗಳು, ಐದು ಮರುಸಿಂಚನದ ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆಯನ್ನು ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಇದೆ, ಜೊತೆಗೆ ಕೀ ಆನ್ಸರನ್ನು ಸಹಿತನೂ ಕೂಡ ಕೊಡ್ತಾ ಇದ್ದೀವಿ. ಸೊ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಕನ್ನಡಗೆ ವಿಡಿಯೋಗಳನ್ನು ಕೊಡ್ತಾ ಇದ್ದೀವಿ. ಹಿಂದಿ ಇದೆ, ಸೈನ್ಸ್ ಇದೆ ಮತ್ತು ಎಸ್ ಎಸ್ ಇದೆ. ಯಾರಿಗೆ ಪಿ ಡಿ ಎಫ್ ಬೇಕು ಅನ್ನೋರು ತಾವುಗಳು ಏನು ಮಾಡ್ಬೋದು, double nine six four zero five zero seven five ನೈನ್ಗೆ ವಾಟ್ಸಪ್ಗಳನ್ನು message ಮಾಡೋದ್ರ ಮೂಲಕ ಪಡಿಬೋದು. ಸೊ ಇದು ಡೀಟೇಲ್ ಆಗಿರ್ತಕ್ಕಂಥ ವಿಡಿಯೋ ಇದೆ, ಸೊ ನೋಡ್ಕೊಂಡು ಬರೋಣ. ಫಸ್ಟ್ ಬ್ಲೂ ಪ್ರಿಂಟಲ್ಲಿ ಎಸ್ ಉದ್ದಿಷ್ಟವಾರು ಅಂಕ ಹಂಚಿಕೆ, ಸ್ಮರಣೆಗೆ ಐದು, ಗ್ರಹಿಕೆಗೆ ಒಂಬತ್ತು, ಅಭಿವ್ಯಕ್ತಿ ಆರು, ಒಟ್ಟಾರೆ ಇಪ್ಪತ್ತಂಕ. ಪ್ರಶ್ನಾನುಸಾರ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರಗಳು ಆರಂಕ, ಅತಿ ಕಿರು ಉತ್ತರಗಳು ಎಂಟಂಕ, ದೀರ್ಘ ಉತ್ತರಗಳು ಆರಂಕ, ಒಟ್ಟಾರೆ ಇಪ್ಪತ್ತಂಕ. ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸುಲಭ ಆರಂಕ, ಸಾಧಾರಣ ಹತ್ತಂಕ, ಕಠಿಣ ನಾಲ್ಕಂಕ, ಒಟ್ಟಾರೆ ಇಪ್ಪತ್ತಂಕ. ಸೊ ಇದು ಪ್ರಶ್ನೆ ಪತ್ರಿಕೆ ಇತ್ತು. ಸೊ ನಾನು ನಿಮಗೆ ಪ್ರಶ್ನೆ ಪತ್ರಿಕೆ ಎಲ್ಲ ಕೀ ಉತ್ತರಗಳನ್ನೇ ಏನು ಮಾಡ್ತೀನಿ, ಶೇರ್ ಮಾಡ್ತೀನಿ. ಎಸ್, ಈ ಥರನಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದೆ, ಭಾಳ ಈಸಿ ಆಗ್ತದೆ, ತಾವುಗಳು ಏನು ಮಾಡ್ಕೋಬೋದು, ತೊಗೊಳ್ಬೋದು. ಗದ್ಯಪಾಠ ಒಂದು ದೊಡ್ಡವರ ದಾರಿ ಮರುಸಿಂಚನದ ಮೊದಲು ಘಟನೆ ಕುರಿತೇ ಮಾತಾಡೋಣ ಅಂತ ಇದೆ. ಆರು, ಕನ್ನಡ ಪ್ರಥಮ ಭಾಷೆ, ಅಂಕಗಳು ಇಪ್ಪತ್ತು, ಸಮಯ ಒಂದು ಗಂಟೆ. ಫಸ್ಟ್ ಪಠ್ಯ ಹದಿನೈದು ಅಂಕಗಳಿಗಿರ್ತಕ್ಕಂಥ ಪ್ರಶ್ನೆ ಹೊಂದಿಸಿ ಬರೆದಿದ್ದೀವಿ. ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ ಪರ್ವತ ರೂಢನಾಮ ಎರಡು ಪ್ರಶ್ನೆ ಕೇಳಿತು. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡಂಕ. ಪ್ರಶ್ನೆ ಎರಡು, ಕೆಳಗಿನ ಪದಗಳ ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ ಅಂತ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ರಕ್ತ ಇದೆ, ಇದನ್ನು ಬಿಡಿಸಿ ಬರೆದಾಗ ರ ಪ್ಲಸ್ ಅ, ಕ ಪ್ಲಸ್ ತ ಪ್ಲಸ್ ಅ, ಹಗ್ಗ ಹ ಪ್ಲಸ್ ಅ, ಗ ಪ್ಲಸ್ ಗ ಪ್ಲಸ್ ಅ ಅಂತ ಬಿಡಿಸಿ ಬರಿಬೋದು. ಮೂರರಲ್ಲಿ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಇಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡಂಕ. ಐದನೇ ಪ್ರಶ್ನೆ, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಹುಸೇನರು ಯಾವ ವೇಷ ಹಾಕಿದ್ದರು ಅಂತ ಕೇಳಿದ್ದಾರೆ. ಆನ್ಸರ್ is ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಹುಸೇನರು ಪಾಲಿಶ್ ಮಾಡುವವರ ವೇಷ ಹಾಕಿದ್ರು. ಆರನೇ ಪ್ರಶ್ನೆ, ಭಾರತದ ಇಂದಿನ ರಾಷ್ಟ್ರಪತಿ ಯಾರು ಅಂತ ಕೇಳಿದ್ದಾರೆ. ಸೊ ಭಾರತದ ಇಂದಿನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಮೂರು ಪ್ರಶ್ನೆಗಳನ್ನು ಕೇಳಿದ್ದೀವಿ, ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ. ಇವುಗಳನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಕೊಡಬೇಕು. ಪ್ರಶ್ನೆ ಏಳು, ರಾಜೇಂದ್ರ ಪ್ರಸಾದರ ವ್ಯಕ್ತಿತ್ವವನ್ನು ವಿವರಿಸಿರಿ ಅಂತ ಕೇಳಿದರು. ಆನ್ಸರ್ is Rajendra ಪ್ರಸಾದರು ಸರಳ ಜೀವನವನ್ನು ನಡೆಸಿದವರು. ಜನಕ ಮಹಾರಾಜನಂತೆ ಅವರದು ಖುಷಿ ಸದೃಶ ಜೀವನ, ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಅಪಾರ ಮಹತ್ವವನ್ನು ನೀಡ್ತಾ ಇದ್ರು ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಬರೆದ್ರೆ ಸಾಕು. ಪ್ರಶ್ನೆ ಎಂಟು, ಬೇಗು ರಮೇಶ್ ಅವರ ಕೃತಿಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ಬೇಗು ರಮೇಶ್ ಅವರ ಕೃತಿಗಳಂದರೆ ಕನ್ನಡದ ಕವಿ ರತ್ನತ್ರಯರು, ವಿಶ್ವವಿಖ್ಯಾತ ಮಹಿಳೆಯರು, ನಮ್ಮ ಗಮಕಿಗಳು, ವಚನಸಾಗರ, ಪ್ರಸಿದ್ಧ ವ್ಯಕ್ತಿಗಳ ಬಾಳಿನಲ್ಲಿ ಒಂದು ಘಟನೆ ಅಂತ ಕೊಟ್ಟಿದ್ದಾರೆ. ಇಷ್ಟನ್ನು ನೀವು ಬರಿಬೋದು. ಒಂಬತ್ತನೇ ಪ್ರಶ್ನೆ, ರಾಜೇಂದ್ರ ಪ್ರಸಾದರು ಮಕ್ಕಳಿಗೆ ಪುಸ್ತಕದ ಮಹತ್ವವನ್ನು ಹೇಗೆ ತಿಳಿಸಿದರು ಅಂತ ಕೇಳಿದರು. ಉತ್ತರ, ರಾಜೇಂದ್ರ ಪ್ರಸಾದರು ಮಕ್ಕಳಿಗೆ ತಾವು ಹರಿದ ಪುಸ್ತಕಗಳ ಬಗ್ಗೆ ಅಪರಾಧಿ ಭಾವ ಮೂಡುವಂತೆ ಪುಸ್ತಕಗಳು ಜ್ಞಾನ ಭಂಡಾರ, ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸುವ ಆಕರಗಳು. ಪುಸ್ತಕದ ಪುಟಗಳನ್ನು ಹರಿದು ಹಾಕೋದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಮಕ್ಕಳಿಗೆ ತಿಳಿ ಹೇಳಿ ಪುಸ್ತಕದ ಮಹತ್ವ ತಿಳಿಸಿದರು ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಕೆಲವು ಶಬ್ದಗಳನ್ನು ಕೊಟ್ಟಿದ್ದೀವಿ. ಆ ಮೂರು ಅಂಕಕ್ಕೆ ಏನು ಮಾಡಿದ್ವಿ ಅಂದರೆ ಸಜಾತಿ ಮತ್ತು ವಿಜಾತಿ ಸಂಯುಕ್ತಾಕ್ಷರ ಅಂತ ವಿಂಗಡಿಸಿ ಬರೀಲಿಕ್ಕೆ ಕೊಟ್ಟಿದ್ದೀವಿ. ಅಲ್ಲಿ ಅನ್ನ ಇದೆ, ರಕ್ತ, ಹಗ್ಗ, ಆಸ್ಪತ್ರೆ, ವ್ಯಂಜನ, ದೃಶ್ಯ, ಇದ್ದಿಲು, ಸಪ್ಪಳ, ಅರಣ್ಯ. ಸಜಾತಿ ಸಂಯುಕ್ತಾಕ್ಷರಗಳು ಯಾವಾಗಿದ್ದಾವಂದರೆ ಅನ್ನ, ಅನ್ನ, ಹಗ್ಗ, ಇದ್ದಿಲು, ಸಪ್ಪಳ. ವಿಜಾತಿ ರಕ್ತ, ಆಸ್ಪತ್ರೆ, ವ್ಯಂಜನ, ದೃಶ್ಯ, ಅರಣ್ಯ ಅಂತ ಬರೆದ್ರೆ ಸಾಕು. ಮರುಸಿಂಚನದಲ್ಲಿರ್ತಕ್ಕಂಥ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಅನುಸ್ವಾರ ಬಳಸಿ ಪದರಚನೆ ಮಾಡಿ ಅಂತ ಎರಡು ಮಾರ್ಕ್ಸ್ ಇತ್ತು. ಸೊ ಕಂಗಳು, ಅಂಗಡಿ, ಚಂದನ, ಬಂಧನ. ಇನ್ನು ನಿಮಗಿಷ್ಟವಾದ ಎರಡು ನಗೆಹನಿಗಳನ್ನು ಬರಲಿಕ್ಕೆ ಮೂರು ಅಂಕಕ್ಕೆ ಕೊಟ್ಟಿತ್ತು. ಸೊ ಫಸ್ಟ್ ಇತ್ತು, ಅಮ್ಮ ಹೇಳ್ತಾರೆ, ಮಗನೇ ಕರೆಂಟ್ ತಂತಿಗಳನ್ನು ಏಕೆ ಮೇಲಕ್ಕೆ ಕಟ್ಟಿರ್ತಾರೆ ಅಂತ ಕೇಳಿದಾಗ ಮಗ ಹೇಳ್ತಾನೆ, ಕೆಳಕ್ಕೆ ಕಟ್ಟಿದರೆ ಹೆಂಗಸರು ಬಟ್ಟೆ ಒಣಗಿಸಲು ತಂತಿಗೆ ಹಾಕುತ್ತಾರೆ ಅಂತ. ಸೆಕೆಂಡ್ ಇನ್ನೊಂದು ನಗೆಹನಿ ಇತ್ತು. ಟೀಚರ್ ಹೇಳ್ತಾರೆ, ಮಕ್ಕಳೇ ಹನ್ನೆರಡು ಹದಿನೈದು ಹಣ್ಣುಗಳ ಹೆಸರನ್ನು ಬರೀರಿ ಅಂತ ಕೇಳ್ತಾರೆ. ಅವಾಗ ವಿದ್ಯಾರ್ಥಿ ಹೇಳ್ತಾನೆ, ಸೇಬು, ಕಲ್ಲಂಗಡಿ, ಮೂಸಂಬಿ ಮತ್ತು ಒಂದು ಡಜನ್ ಬಾಳೆಹಣ್ಣು ಅಂತ ಹೇಳ್ತಾರೆ. ಸೊ ಇಷ್ಟು ನೆಗೆಹನಿಗಳಿತ್ತು. ಸೊ ಈ ಥರನಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಿದ್ದಾವೆ. ಸೊ ಇಷ್ಟ ಇದ್ದವರು ತಾವುಗಳು ಏನು ಮಾಡ್ಬೋದು, ಅವುಗಳನ್ನು ತೊಗೋಬೋದು. ಸೊ ಇದು question paper cum key answer ಇದೆ. ಸೊ ಅದರಲ್ಲಿ ಉತ್ತರಗಳನ್ನು ಬರೆಸಲಿಕ್ಕೆ ವಿದ್ಯಾರ್ಥಿಗಳು ಕೂಡ ಕೊಡ್ಬೋದು. ಬಟ್ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ, ಯಾಕಂದರೆ ಮೂರು ಪೇಜ್ ಆಗ್ತದೆ ಅಷ್ಟು ಉತ್ತರಗಳು.